ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನು, ಅದು ಹೋಟೆಲ್ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ.
ನೋಡಿ,
ಇಲ್ಲಿ ನೋಡಿ, ಫಸ್ಟು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದಾರೆ. ಇದನ್ನು ಮಾಡ್ತಾ ಇರೋದು ಭಟ್ರು, ಸೊ ವಾಯ್ಸ್ ನಾನು ಕೊಡ್ತಾ ಇದ್ದೀನಿ.
ಎರಡು ಸ್ವಲ್ಪ ಹಸಿಮೆಣಸು,
ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕ್ಕೊಂಡು, ಹಾಗೆ ಜಜ್ಜಿರುವಂಥ ಹಸಿಮೆಣಸಿನ್ಕಾಯಿ, ಆಂಧ್ರ ಸ್ಟೈಲ್ ಅಂತಂದರೆ ಹಸಿಮೆಣಸಿನ್ಕಾಯಿ ಮೇಯ್ನು, ಅದಕ್ಕೋಸ್ಕರ.
ಸ್ವಲ್ಪ ವೆನಿಗರು,
ಇವಾಗ ಅದು ಫ್ರೈ ಆದಮೇಲೆ ವಿನೆಗರ್ ಹಾಕ್ಕೊತಾ ಇದ್ದಾರೆ. ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ವಿನೆಗರು. ಈ ಟೇಸ್ಟಿಂಗ್ ಸಾಲ್ಟು ಅದನ್ನೆಲ್ಲ ಹಾಕೋದಕ್ಕಿಂತ ಇದನ್ನು ಹಾಕ್ಕೊಂಡ್ರೆ ಬೆಟರ್ ಅನಿಸುತ್ತೆ.
ಒಂಚೂರು ಅರ್ಶಿನ,
ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಮಾಡಿದರು, ತುಂಬ ಇಷ್ಟ ಆಯಿತು ನನಗೆ. ನಿಮಗೂ ತೋರಿಸ್ತಾ ಇದ್ದೀನಿ, ನೀವು ಒಂದ್ಸಲಿ ಮನೇಲಿ ಇದನ್ನು ಟ್ರೈ ಮಾಡಿ. ಇವಾಗ ಇದಿಷ್ಟು ಆಗಿದೆ. ಇವಾಗ ಚಿಕನ್ ಹಾಕ್ಕೊತಾ ಇದ್ದಾರೆ. ಚಿಕನ್ನು ಇಲ್ಲಿ 1.5 kg chicken ಇದೆ ಇಲ್ಲಿ.
ಚಿಕನ್ ಒಂದೂವರೆ.
ಚಿಕನ್ ಕೂಡ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಕೊಡಬೇಕು.
ಅದ್ ತಕ್ಕನಷ್ಟು ಉಪ್ಪು.
ಅದಕ್ಕೆ ಚಿಕನ್ ಹಾಕಿದ ತಕ್ಷಣ ಸ್ವಲ್ಪ ಉಪ್ಪು, ಕಲ್ಲುಪ್ಪು ಯೂಸ್ ಮಾಡ್ತಿದ್ದಾರೆ. ನೀವು ಪುಡಿ ಉಪ್ಪು ಬೇಕಿದ್ದರೂ ಯೂಸ್ ಮಾಡ್ಕೊಳ್ಳಿ. ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ನೀರು ಹಾಕ್ಕೊತಾ ಇದ್ದಾರೆ. ಇದು ಬಿಸಿ ನೀರು ಹಾಕ್ಕೊಂಡ್ರೆ ಹಾಕೋಬೋದು, ಅಥವಾ ತಣ್ಣಗಿರೋ ನೀರು, ಮಾಮೂಲಿ ವಾಟ್ರೇ ಹಾಕ್ಕೊಬೋದು. ಇವಾಗ ಚಿಲ್ಲಿ ಸಾಸ್ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊತಾ ಇದ್ದಾರೆ.
ಸೋಡಾ
ಜಾಸ್ತಿ ಹಾಕೋಬಿಡಿ, ಕಲರು ಡಲ್ ಆಗಿಬಿಡುತ್ತೆ.
ಸ್ವಲ್ಪ
ಇವಾಗ ನೋಡಿ, ಚೆನ್ನಾಗಿ ಚಿಕನ್ನ ಒಂದು 10 ನಿಮಿಷ ಬೇಯಕ್ಕೆ ಬಿಡಬೇಕು.
ಕೊಡ್ಲಾ?
ಇದಕ್ಕಿವಾಗ ಕಾರ್ನ್ಫ್ಲೋರು ಮಿಕ್ಸ್ ಮಾಡಿ ನೀರಲ್ಲಿ ಕಲಸಿಟ್ಟಿದ್ರು, ಅದನ್ನು ಹಾಕ್ಕೊತಾ ಇದ್ದಾರೆ.
ಕಾರ್ನ್ಫ್ಲೋರ್ ಇದು ಚೂರು ಥಿಕ್ನೆಸ್ಗೆ
ಇದನ್ನೇನಕ್ಕೆ ಅಂದರೆ ತಿಕ್ನೆಸ್ ಬರಲಿ ಅಂತ ಅಷ್ಟೇ, ಇನ್ನೇನಿಲ್ಲ.
ಕುಯ್ತಾ ಕುಯ್ತಾ ಕೊಡ್ತಾ ಥಿಕ್ನೆಸ್ ಎಷ್ಟು ಬೇಕಷ್ಟು ಗೊತ್ತಾಗುತ್ತೆ.
ಇದಿಷ್ಟು ಹಾಕಿ ಒಂದು 5 ನಿಮಿಷ ಕುದಿಸಿದ್ರೆ ಸಾಕು, Andhra style chilli chicken ready ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲಿ ನೀವು ಮನೇಲಿ ಟ್ರೈ ಮಾಡಿ. ಇದು ಯಾವ ಹೋಟೆಲ್ಲು ಏನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ.